Congress ಅಲ್ಲಿದ್ರೆ ದೂರು ಕೊಡಲ್ವೇ? ಮೋಸ್ಟ್ಲಿ ಬಿಜೆಪಿಯಲ್ಲಿದ್ದು Congress ಮೇಲೆ ದೂರು ಕೊಟ್ಟಿದಾರ ಅಂತ. ಪಕ್ಷ ವಿರೋಧಿಯಿಂದ ಪಕ್ಷ ವಿರೋಧ ಆದ್ರೆ ತೆಗೆದು ಬಿಸಾಕ್ತೀವಿ ಅಷ್ಟೇ. ರಾಜಕಾರಣಕ್ಕೆ ಬಂದ ಮೇಲೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬರೋ ದಮ್ಮಿದ್ರೆ ರಾಜಕಾರಣಕ್ಕೆ ಬನ್ನಿ, ಇಲ್ಲ ತಪ್ಪು ಕೆಲಸಕ್ಕೆ ಹೋಗಿ ಹೆಂಡತಿ ಮಕ್ಕಳು ಸಾಕೊಂಡಿರಿ. ಇದೇನು ಪ್ಯಾರು ಮೊಹಬ್ಬತ್ತು ಇಷ್ಕಲ್ಲ, ಪಾಲಿಟಿಕ್ಸು. ಇಲ್ಲಿ ಬೈಯೋದು ಇರುತ್ತೆ, ಬೈಸ್ಕೊಳ್ಳೋದು ಇರುತ್ತೆ. ಪಾಲಿಟಿಕ್ಸಲ್ಲಿ ಬೆಳಿಬೇಕು ಅಂದ್ರೆ ತಟ್ಕೊಳ್ಳೋ ದಮ್ಮಿದ್ರೆ ಆ ಕಾಡಕ್ಕೆ ಬನ್ನಿ. ನನಗೆ ತಟ್ಕೊಳ್ಳೋ ದಮ್ಮಿದೆ, ನಾನು ಯಾರನ್ನ ಬೇಕಾದರೂ ಪ್ರಶ್ನೆ ಮಾಡಬಲ್ಲೆ, ಯಾವ ನನ್ನನ್ನು ಟಾರ್ಗೆಟ್ ಮಾಡಿದ್ರು ಫೇಸ್ ಮಾಡಬಲ್ಲೆ.
ಕೆಲವೊಂದು ಮುಖಂಡರು ನಮ್ಮನ್ನ ಪರಿಗಣನೆಗೆ ತಗೊಂಡಿಲ್ಲ ಅಂತ ಹೇಳ್ಬಿಟ್ಟು ಹೈಕಮಾಂಡ್ ದೂರು ಕೊಟ್ಟಿದ್ದಾರೆ. ಏನ್ ಹೇಳ್ತೀರಿ?
ಇಲ್ಲ, ಅವರು ಪಕ್ಷಕ್ಕೆ ದುಡ್ದಿದ್ದಾರೆ. ಹಳ್ಳಿಗಳಿಗೆ ಬಂದಾಗ ನೋಡಿ, ನಮ್ಮ ಮುನೇಗೌಡ ಸರ್ ಸೀನಿಯರ್ ಲೀಡ್ರು, ನಮ್ಮ ಬ್ಲಾಕ್ ಅಧ್ಯಕ್ಷರು, ನಮ್ಮ ಅಚ್ಚು ಅಣ್ಣ ಇದ್ದಾರೆ, ನಮ್ಮೆಲ್ಲ ಲೀಡರ್ಸ್ ಇದ್ದಾರೆ, ನಮ್ಮ ಬೈರೇಶ್ ಅಣ್ಣ, ನಮ್ಮೆಲ್ಲ ಚೇತನ್ ಎಲ್ಲ ಇದ್ದಾರೆ. ಇವ್ರಿಗೆ ಯಾರಿಗೂ ನಾನೇನು ಕಾರ್ಯಕ್ರಮ ಇದೆ ಅಂತ ಗೊತ್ತಾಗಿ ಬಂದರು, ಬೆಳಗ್ಗೆಯಿಂದ ನನ್ನ ಜೊತೆ ಇದ್ದಾರೆ, ಜೊತೆ ಇದ್ದಾರೆ ಅಲ್ವಾ? ನಾನು ಕಾರ್ಯಕ್ರಮ ಇದ್ದಾಗ ಬಂದು ಬಡವ್ರ ಬಗ್ಗೆ ಕಾಳಜಿ ಇದ್ರೆ ನೋಡಪ್ಪ, ನಾನು ಮೂರು ಕಾಲು ಮೂರುವರೆಗೆ ಎದ್ದೇಳ್ಬೇಕು, ಅರ್ಥ ಆಯ್ತಾ? ಎದ್ದು ಬಂದು ಹಳ್ಳಿಗಳು ಸುತ್ತಬೇಕು ಅಲ್ವಾ? ನಮ್ಮ ಪಿ ಎಸ್ ಆಗಲಿ ನಮ್ಮ ಬ್ರದರ್ ಆಗಲಿ ಫೋನ್ ಮಾಡಿ ಕರೀತಾರೆ, ಬಂದರೆ ಒಳ್ಳೇದು, ಬಡವರ ಅಭಿವೃದ್ಧಿ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಆ ನಾಯಕರು ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಸರ್ ನಿಮ್ಮ ದೂರ ಉಳಿಯೋದಕ್ಕೆ ಅಂತ?
ಬಟ್ ಏನು ಏನಾಗಿದೆ ಆ್ಯಕ್ಚುಲಿ?
ಪದೇ ಪದೇ ಸರ್, ಪದೇ ಪದೇ ನಿಮ್ಮ ಮೇಲೆ ದೂರು ಕೊಡೋದು ಏನೋ ಒಂದು ಪ್ರಯತ್ನ ಮಾಡ್ತಾರೆ.
ದೂರು ಕೊಟ್ಟಿದ್ದಾರ? ನಾನೇನು ನೋಡಲಿಲ್ಲ. ನಾನು ಜನರಲ್ ನಾನು ಜನರಲ್ ಆಗಿ ನೋಡಿ, ನೀವು ಒಂದು ಗಮನಿಸಿ, ನಾನು ರಾಜಕಾರಣಕ್ಕೆ ಬಂದಾಗಿಂದ ಸೋಷಿಯಲ್ ಮೀಡಿಯಾ ನೋಡಲ್ಲ ನಾನು.
ದೂರು ಕೊಟ್ಟಿದ್ದಾರೆ ಅಂತ ನಿನ್ನೆ ಬಿಜೆಪಿ ಸಹ ನಿನ್ನೆ ಬಿಜೆಪಿ ಅವರು ಸಹ ಇದನ್ನೇ ಟೀಕೆ ಮಾಡಿದ್ದಾರೆ, ಪ್ರೆಸ್ ಮೀಟ್
ಪ್ರೆಸ್ ಮೀಟ್ ಕೂಡ ಮಾಡಿ
ಎಲ್ಲ ಮಾಡಲಿ, ತೊಂದರೆ ಇಲ್ಲ.
ಮಾಡಿ.
ಅಂದರೆ ದೂರು ಕೊಟ್ಟಿರೋದು ಬಿ ಜೆ ಪಿಯವರು, ಟೀಕೆ ಮಾಡಿರೋದು ಬಿ ಜೆ ಪಿಯವರಾ?
ಅಲ್ಲ ಅಲ್ಲ ಅಲ್ಲ, ದೂರು ಕೊಟ್ಟಿರೋದು Congress ನವರು, Congress ನವರೇ ಇವ್ರ ವಿರುದ್ಧ ದೂರು ಕೊಟ್ಟಿದ್ದಾರೆ ಅಂತ.
ಇಪ್ಪತ್ತೆಂಟು ಜನ ಸೈನ್ ಹಾಕಿ
ಏನೇ ತಾವು ನಮ್ಮಿಂದ ಯಾವುದೇ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ,
ಅವರು ಅವ್ರು Congress ಅಲ್ಲಿದ್ರೆ ದೂರು ಕೊಡಲ್ವೇ? ಮೋಸ್ಟ್ಲಿ ಬಿ ಜೆ ಪಿಯಲ್ಲಿದ್ದು Congress ಮೇಲೆ ದೂರು ಕೊಟ್ಟಿದ್ದಾರ ಅಂತ ನೋಡ್ತೀನಿ. ಅದೇನು ಅಂತ ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲದೆ ಮಾತಾಡೋದು ಸೂಕ್ತ ಇರಲ್ಲ.
ಪ್ರದೀಪ್ ಈಶ್ವರ್ ಅವರು ಕರೀಲಿ ಅಂದ್ಬಿಟ್ಟು ಪದೇ ಪದೇ ಈ ರೀತಿ ಮಾಡ್ತಿದ್ದಾರೆ ಸರ್.
ಹಾ
ಪ್ರದೀಪ್ ಈಶ್ವರ್ ಅವರು ಅವ್ರನ್ನ ಕರೀಲಿ ಅಂತ
ತಾವೇನ
ಕರೆದು
ಪದೇ
ಕರಿಬೇಕು ಅಂತ ಇಲ್ಲ
ಸಭೆ ಮಾಡಿ ಜೊತೆಯಲ್ಲಿ ಕರ್ಕೊಂಡು ಹೋಗ್ಲಿ ಅಂತ ಏನಾದ್ರು ಇದು ಮಾಡ್ತಾರೆ?
ಪದೇ ಈ ರೀತಿ ಮಾಡ್ತಿದ್ದಾರೆ ಅಂತ ಸಂಧಾನ ಮಾಡ್ಲಿ ಅಂತ.
ನೋಡಪ್ಪ, ಒಂದು ಲೈಫಲ್ಲಿ ನೆನ್ಪಿಟ್ಕೋ, ಸರಿಯಾಗಿ ನೋಡ್ಲಿಲ್ಲ, ಸರಿಯಾಗಿ ಕಾ ಸರಿಯಾಗಿ ಭೇಟಿ ಆಗ್ಲಿಲ್ಲ ಅಂದ್ರೆ ಲವರ್ನೇ ಮರ್ತೋಗ್ತೀವಿ ನಾವು, ಅಲ್ವಾ? ಅಲ್ವಾ? ಜವಾಬ್ದಾರಿ ಯಾರ್ದು? ಪದೇ ಪದೇ ಬಂದು ಓಡಾಡ್ಕೊಂಡಿದ್ರೆ ಎಲ್ಲ ಸರಿ ಹೋಗುತ್ತಲ್ಲ ಅಲ್ವಾ? ನಾನು ಆರತಿ ಎತ್ತಕ್ಕಾಗುತ್ತೇನಪ್ಪ? ಹಾಂ, ನಾನು ಬೂತಲ್ಲಿರೋ ನಿಷ್ಠಾವಂತರಿಗೆ ಗೌರವ ಕೊಡ್ತಾ ಇದ್ದೀನಿ. ಬೂತಲ್ಲಿ ನಮಗೋಸ್ಕರ ಬಟ್ಟೆ ಹರ್ಕೊಂಡಿರೋರ್ನ ಮುಖ್ಯವಾಹಿನಿಗೆ ತರ್ತಾ ಇದ್ದೀನಿ. ಇಷ್ಟಂತೂ ಮಾಡ್ತಾ ಇದ್ದೀನಿ. ನಾನಂತೂ ಯಾರು ವಿರೋಧನೂ ಅಲ್ಲ, ಅವ್ರು ಬಂದು ಕೆಲಸ ಮಾಡ್ಕೊಂಡ್ರೆ ನಂದು ಅಭ್ಯಂತರ ಇಲ್ಲ.
ಸರ್. ಮತ್ತೆ ಗ್ಯಾರಂಟಿ ಅನುಷ್ಠಾನ ಸಮಿತಿ ಮಂಚೇನಹಳ್ಳಿ ಮಧುಸೂದನ್ ರೆಡ್ಡಿ ತಮ್ಮ ವಿರುದ್ಧ ಇದು ಮಾಡ್ತಾ ಇದ್ದಾರೆ, ಅವ್ರನ್ನ ತೆಗಿಬೇಕು ಅನ್ನೋದು ಕಾರ್ಯಕರ್ತರ ಒತ್ತಡ ಇದೆ.
ಪಕ್ಷ ವಿರೋಧಿಯಿಂದ ಪಕ್ಷ ವಿರೋಧ ಆದರೆ ತೆಗೆದು ಬಿಸಾಕ್ತೀವಿ ಅಷ್ಟೇ. ನನಗೆ ಗೊತ್ತಿಲ್ಲ ಅದು, ನಾನು ಇಲ್ಲ, ನಾನು ನಿನ್ನೆ ನನ್ನ ಬ್ಯುಸಿಯಲ್ಲಿದ್ದೆ. ನಾನು ಜನರಲ್ ಆಗಿ ನೀವು ನೋಡಿ ನನ್ನ ಮೈಂಡ್ಸೆಟ್ ಹೇಳ್ಬಿಡ್ತೀನಿ. ನನ್ನ ಪರ ನನ್ನ ವಿರೋಧ ಯಾವುದೇ ವಿಡಿಯೋ ಬಂದರೂ ನಾನು ನೋಡಲ್ಲ, ನಾನು ನೋಡಲ್ಲ, ನಾನು ಸೋಷಿಯಲ್ ಮೀಡಿಯಾ ನೋಡಲ್ಲ. ನನ್ನ ನೇಚರ್ ಇದು, ನಾನು ರಿಯಲ್ ಹೇಳ್ತಾ ಇದ್ದೀನಿ ನಿಮಗೆ ಅಲ್ವಾ? ಯಾಕೆಂದರೆ ಪರ ಬಂದರೆ ಉಬ್ಬೋಗೋದು, ವಿರೋಧ ಬಂದರೆ ಬೇಜಾರಾಗೋದೆಲ್ಲ ನನಗೆ ಗೊತ್ತಿಲ್ಲ.
ಬಟ್ ಪಕ್ಷ ವಿರೋಧಿ ಹೋದರೆ ತೆಗೆದಾಕ್ತೀವಿ. ಅವ್ರು ಅನ್ಕೊಂಡಷ್ಟು ತುಂಬ ಸಾಫ್ಟ್ ಅಂತೂ ನಾನಲ್ಲ.
ದಲ್ಲಿ ಕೆಲವೊಂದು ಮುಖಂಡರು ಸಭ್ಯತೆಯಲ್ಲೇ ಮೀರಿ ಮಾತಾಡ್ತಿದ್ದಾರೆ ಸರ್, ಅಂತವ್ರಿಗೆ ಏನು ಹೇಳ್ತೀರಿ?
ರಾಜಕಾರಣಕ್ಕೆ ಬಂದ ಮೇಲೆ ಎಲ್ಲರೂ ರಾಜಕಾರಣಕ್ಕೆ ಬಂದ ಮೇಲೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬರೋ ದಮ್ಮಿದ್ರೆ ರಾಜಕಾರಣಕ್ಕೆ ಬನ್ನಿ, ಇಲ್ಲ ತಪ್ಪು ಕೆಲಸಕ್ಕೆ ಹೋಗಿ ಹೆಂಡತಿ ಮಕ್ಕಳು ಸಾಕೊಂಡಿರಿ. ಇದೇನು ಪ್ಯಾರು ಮೊಹಬ್ಬತ್ತು ಇಷ್ಕಲ್ಲ, ಪಾಲಿಟಿಕ್ಸು. ಇಲ್ಲಿ ಬೈಯೋದು ಇರುತ್ತೆ, ಬೈಸ್ಕೊಳ್ಳೋದು ಇರುತ್ತೆ. ನಿಮಗೆ ಬೈಯಕ್ಕಾಗಲ್ಲ, ಬೈಸ್ಕೊಳಕ್ಕಾಗಲ್ಲ, ಯೋಗ್ಯತೆ ಇಲ್ಲ ಅಂದ್ರೆ ತೆಪ್ಪಗೆ ಎಲ್ಲೋ ಕೆಲಸಕ್ಕೆ ಹೋಗಿ ಮಂತ್ ಎಂಡಲ್ಲಿ ಸ್ಯಾಲ್ರಿ ಬರುತ್ತೆ, ಅಷ್ಟೋ ಎಷ್ಟೋ ಇ ಎಮ್ ಐ ಕಟ್ಕೊಂಡು ಮಕ್ಕಳನ್ನ ಚೆನ್ನಾಗಿ ಓದಿಸಿ. ಪ್ಯಾರು ಮೊಹಬ್ಬತ್ತು ಇಷ್ಕ್ ಬೇಡ ನಮಗೆ. ಪಾಲಿಟಿಕ್ಸಲ್ಲಿ ಬೆಳಿಬೇಕು ಅಂದರೆ ತಟ್ಕೊಳ್ಳೋ ದಮ್ಮಿದ್ರೆ ಆ ಕಾಡಕ್ಕೆ ಬನ್ನಿ. ನನಗೆ ತಟ್ಕೊಳ್ಳೋ ದಮ್ಮಿದೆ, ನಾನು ಯಾರನ್ನ ಬೇಕಾದರೂ ಪ್ರಶ್ನೆ ಮಾಡಬಲ್ಲೆ, ಯಾವ ನನ್ನನ್ನು ಟಾರ್ಗೆಟ್ ಮಾಡಿದ್ರು ಫೇಸ್ ಮಾಡಬಲ್ಲೆ. ನನಗೆ ಆ ದಮ್ ಇರೋದಕ್ಕೆ mla ಅದೇ. ಕಂಫರ್ಟ್ ಝೋನಲ್ಲೆಲ್ಲ ರಾಜಕಾರಣ ನಡೆಯಲ್ಲ ಸರ್. ನಾನು ಯಂಗ್ಸ್ಟರ್ಸ್ಗೆ ಹೇಳೋದು ಇಷ್ಟೇ, ಏನಾದರೂ ಮೆಂಬರ್ ಆಗಬೇಕು, ತಾಲೂಕ್ ಪಂಚಾಯತಿ ಮೆಂಬರ್ ಆಗಬೇಕು, ಜೆಡ್ ಪಿ ಮೆಂಬರ್ ಆಗಬೇಕು, ನಾಳೆ mla ಆಗಬೇಕು ಅಂತ ಆಸೆ ಇದ್ದರೆ ಧೈರ್ಯದಿಂದ ಬಾ ಆ ಕಾಡಕ್ಕೆ, ಇಲ್ಲ ಲೈಫ್ ಹಾಳು ಮಾಡ್ಕೋಬೇಡ. ಇಲ್ಲಿ ಯಾರೂ ಮುದ್ದಾಡೋದೇನಿಲ್ಲ ಅಲ್ವಾ? ಇದು ಪಾಲಿಟಿಕ್ಸ್ ಸರ್, ಇದು ನಡೆಯೋದೇ ಹಿಂಗೆ. ನಾನು ಇದೇ ಹೇಳ್ತಿರೋ, ರಾಜಕಾರಣಕ್ಕೆ ಹೆಂಗೆ ಬ್ಲಡ್ ಬರಬೇಕು, ಹೊಸ ಬ್ಲಡ್ ಬರಬೇಕು, ಸಾಧ್ಯ ಆದರೆ ಪ್ರಾಮಾಣಿಕರು ಬರಬೇಕು. ಬಟ್ ನಾನಂತೂ ನನ್ನ ಪಕ್ಷದ ಎಲ್ಲರೂ ನಾನು ಗೌರವದಿಂದ ನಡೆಸ್ಕೊಂಡಿದ್ದೀನಿ ಸರ್, ಎಲ್ಲರನ್ನೂ ನಡೆಸ್ಕೊತೀನಿ. ಪ್ರತಿಷ್ಠೆಗೆ ಬಿದ್ದೋದ್ರೆ ಅದಕ್ಕೂ ನನಗೂ ಸಂಬಂಧ ಇಲ್ಲ.